ಕಾಲ್ತುಳಿತದಲ್ಲಿ ಕೋಲಾರದ ಸಹನಾ ಸಾವಿಗೀಡಾಗಿದ್ದಾರೆ. ಸಹನಾ ನಿವಾಸಕ್ಕೆ ಎಸಿ ಹಾಗೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ. ಕೋಲಾರದ ಎಸ್ಟಿ ಬಡಾವಣೆಯಲ್ಲಿರುವಂತಹ ಸಹನಾ ಮನೆಗೆ ಎಸಿ ಹಾಗೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ. ಮೃತ ಕುಟುಂಬಸ್ಥರಿಗೆ ಅಧಿಕಾರಿಗಳು ಸಾಂತ್ವನ ಹೇಳಿದ್ದಾರೆ. ಅಧಿಕಾರಿಗಳ ಮುಂದೆ ಸಹನಾ ಪೋಷಕರು ಕಣ್ಣೀರಿಟ್ಟಿದ್ದಾರೆ. ಮಗಳನ್ನ ಕಳೆದುಕೊಂಡ ಪೋಷಕರ ಆಕ್ರಂದನ ಮುಟ್ಟಿದೆ. ಅಧಿಕಾರಿಗಳು ಬಂದು ಸಾಂತ್ವನ ಹೇಳೋ ಸಂದರ್ಭದಲ್ಲಿ ಪೋಷಕರು ಕಣ್ಣೀರಿಟ್ಟಿದ್ದಾರೆ ತಮ್ಮ ಮಗಳನ್ನ ನೆನೆದು. ನಿನ್ನೆ ನಡೆದಂತಹ ಕಾಲ್ತುಳಿತದಲ್ಲಿ ಕೋಲಾರದ ಸಹನಾ ಸಹ ಸಾವಿಗೀಡಾಗಿದ್ದಾರೆ. ಸಹನಾ ಅವರ ಮನೆಗೆ ಎಸಿ ಹಾಗೆ ತಹಶೀಲ್ದಾರ್ ಅವರು ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಪೋಷಕರು ಕಣ್ಣೀರಿಟ್ಟಿದ್ದಾರೆ.
ಜಿಲ್ಲಾಡಳಿತದ ಪರವಾಗಿ ನಾನು ಮತ್ತು ತಹಸೀಲ್ದಾರ್ ಅವರು ಇವತ್ತು ಕುಮಾರಿ ಸಹನಾ ಏನು ನಿನ್ನೆ ನಡೆದ ಒಂದು ಅನಿರೀಕ್ಷಿತ ಘಟನೆಯಲ್ಲಿ ಮೃತಪಟ್ಟಿರ್ತಾರೆ, ಅವರಿಗೆ ಅಂತಿಮ ಗೌರವ ಸಲ್ಲಿಸಬೇಕು ಅಂತೇಳಿ ನಾವಿಲ್ಲಿ ಬಂದಿದ್ದೇವೆ. ತಂದೆ ತಾಯಿಯನ್ನ ಮಾತಾಡಿಸಿದ್ದೀವಿ, ಅವರಿಗೆ ಧೈರ್ಯ ತುಂಬುವಂಥ ಪ್ರಯತ್ನ ಮಾಡಿದ್ದೇವೆ. ತುಂಬ ಅನ್ಫಾರ್ಚುನೇಟ್ ಇನ್ಸಿಡೆನ್ಸ್ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ಕೋತೀನಿ. ಪರಿಹಾರದ ವಿಷಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಘೋಷಣೆ ಮಾಡಿದ್ದಾರೆ. ಸೊ ಅದರಲ್ಲಿ ನಾನು ಇನ್ನೂ ಹೆಚ್ಚೇನು ಹೇಳೋದಿಲ್ಲ. ಜಿಲ್ಲಾಡಳಿತದ ಪರವಾಗಿ ನಾನು ಮತ್ತೆ.
ಈ ದುರ್ಘಟನೆಯನ್ನು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಗೊತ್ತಿದೆ, ಯುವಕರು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಈ ರೀತಿಯಾಗಿ ಕ್ರಿಕೆಟನ್ನು ನೋಡ್ಲಿಕ್ಕೆ ಹೋಗ್ತಾರೆ, ಅದ್ರ ಮೇಲೆ ಆಸಕ್ತಿ ಇದೆ, ಅಭಿಮಾನಿಗಳಿದ್ದಾರೆ ಅಂತ. ಅಂತಹ ಸಂದರ್ಭದಲ್ಲಿ ಸರ್ಕಾರ ಈ ರೀತಿಯ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಮುಂಜಾಗೃತಾ ಕ್ರಮಗಳನ್ನು ತೆಗೆದುಕೊಳ್ಳದೆ ಈ ರೀತಿಯ ಅನಾಹುತಗಳನ್ನು ಮಾಡಿ ಕುಟುಂಬಗಳನ್ನು ಬೀದಿ ತರ್ತಕ್ಕಂಥ ಕಾರ್ಯ ಇದು ಸಹ ಕೆಲಸವನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಿರ್ತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿದಾಗ ಮುಂಜಾಗೃತಾ ಕ್ರಮಗಳನ್ನು ಕೈಗೊಂಡು ಈ ರೀತಿ ಕುಟುಂಬಗಳನ್ನು ಅನಾಥರಾಗಿ ಮಾಡದೇ ಇರತಕ್ಕಂಥ ಪರಿಸ್ಥಿತಿಗಳನ್ನು ತರಲಿ. ಇವತ್ತಿನ ದಿವಸ ಇವರು ನಾವು ಪರಿಹಾರ ಕೊಡ್ತೀವಿ ಅಂತಾರೆ, ಪರಿಹಾರ ಕೊಟ್ಟಾಗ ಮಗುವನ್ನು ತರಲಿಕ್ಕೆ ಆಗೋದಿಲ್ಲ. ಏನು ಪರಿಹಾರ ಕೊಟ್ಟರೆ ಏನು? ಹಾಗಾಗಿ ಬೆಲೆ ತತ್ತಾಗಲ್ಲ ಆ ಒಂದು ದೇಹಕ್ಕೆ. ಅದು ಆಗಿರ್ತಕ್ಕಂಥ ಈ ಮಗು ಈಗ ತಾನೇ ಮುಗಿಸ್ಕೊಂಡೋಗಿ ಈಗ ದುಡಿತಾ ಆಗ್ತಕ್ಕಂತಹ ಮಗು, ಇನ್ನು ಅದಕ್ಕೆ ಬೇಕಾದಷ್ಟು ಕನಸುಗಳಿತ್ತು, ಅವೆಲ್ಲವನ್ನ ನನಸಾಗಿ ಮಾಡಿರ್ತಕ್ಕಂತಹ ಈ ಒಂದು ರೀತಿಯ ಈ ಒಂದು ಕಾರ್ಯಕ್ರಮದಿಂದನೇ ಈ ರೀತಿ ಆಗಿದೆ ಅಂತ ನಾವು ಅದನ್ನು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಾಗಿರ್ತಕ್ಕ ಅನಾಹುತಗಳು ನಮ್ಮ ರಾಜ್ಯದಲ್ಲಿ ನಡೆದೇ ಇರಲಿ, ನಮ್ಮ ಈ ಒಂದು ಎಲ್ಲೇ ರೀತಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅನಾಹುತಗಳಿಗೆ ಕಾರಣವಾಗಿರ್ತಕ್ಕಂಥ ಈ ಸರ್ಕಾರ ಮುಂಜಾಗೃತಾ ಕಾರ್ಯಕ್ರಮಗಳ ಮುಂದಿನ ದಿನಗಳಲ್ಲಿ ಕೈಗೊಳ್ಳಂತ ಮತ್ತೊಮ್ಮೆ ನಾವು ಈ ಒಂದು ಸಂದರ್ಭದಲ್ಲಿ ದುಃಖದಿಂದ ಹೇಳ್ತಾ ಇದ್ದೇನೆ.
ಇದು Asianet news network ಪ್ರಸ್ತುತಿ.